ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಒಂದು ಮಂತ್ರ ತಗೊಂಡು ಬಂದೀನಿ. ಈ ಮಂತ್ರವನ್ನು ಏನಾದರೂ ನೀವು ಹೇಳಿಬಿಟ್ಟು ಮಲ್ಕೊಂಡ್ರೆ ಬೆಳಿಗ್ಗೆ ಆಗುವಷ್ಟರಲ್ಲಿ ನೀವು ಇಷ್ಟಪಟ್ಟವರು ನಿಮ್ಮ ವಶ ಆಗಿರ್ತಾರೆ. ಅದು ಯಾವತ್ತು ಮಾಡಬೇಕು, ಹೇಗೆ ಮಾಡಬೇಕು ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ Kaali Bhagavathi Vashikarana ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನೇನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ ಬನ್ನಿ, ಈ ಕ್ರಿಯೆಯನ್ನು ನೀವು ಗುರುವಾರದ ದಿನ ಮಾಡಬೇಕಾಗುತ್ತೆ. ದಿಕ್ಕು ಬಂದು ಉತ್ತರ ದಿಕ್ಕು. ಏನು ಮಾಡಬೇಕು? ಮೊದಲಿಗೆ ಬಿಳಿ ಎಕ್ಕದ ಗಿಡದ ಎಲೆಯನ್ನು ತೆಗೆದುಕೊಂಡು ಬಂದು ಅದನ್ನು ಶುಭ್ರವಾದ ಗಂಗಾಜಲದಿಂದ ತೊಳೆದು ಅದನ್ನು ನೀಟಾಗಿ ಒಂದು ಒಣಗಿದ ಬಟ್ಟೆಯಿಂದ ಒರೆಸ್ಬಿಡಿ. ಒರೆಸಿ ಅದಕ್ಕೆ ನಿಮ್ಮ ಹೆಸರು ಪ್ಲಸ್ ಚಿಹ್ನೆ ಹಾಕಿ ಅವರ ಹೆಸರು ಬರೆಯಿರಿ. ಬರೆದು ಒಂದು ಬಟ್ಟಲಿನಲ್ಲಿ ಹಸಿ ಹಾಲನ್ನು ತಂದು ಇಟ್ಕೊಂಡಿರಿ. ಇಟ್ಕೊಂಡು ಬರೆದು ಅದನ್ನು ಬರೆದು ಆದ ಮೇಲೆ ನಿಮ್ಮ ಬಲಗೈಯಲ್ಲಿ ಹಿಡಿದುಕೊಂಡು ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತು ಇವಾಗ ನಾನು ಕೊಡೋ ಮಂತ್ರವನ್ನು 108 ಸಾರಿ ಪಠನೆ ಮಾಡಿ. 108 ಸಾರಿ ಪಠನೆ ಮಾಡಿ ಮುಗಿದ ಮೇಲೆ ಆ ಬಿಳಿ ಎಕ್ಕದ ಎಲೆಗೆ ಉಫ್ ಅಂತ ಅಭಿಮಂತ್ರಿಸಿ ಅದನ್ನು ಹಾಲಿನ ಒಳಗಡೆ ಇಟ್ಟು ಬಿಡಿ ಅವತ್ತಿನ ದಿನ ಪೂರ್ತಿ. ಮತ್ತೆ ಮರುದಿನ ಶುಕ್ರವಾರ ಎದ್ದು ಅದನ್ನು ತೆಗೆದುಕೊಂಡು ಹೋಗಿ ಹಾಲು ಮತ್ತು ಎಕ್ಕದ ಎಲೆಯನ್ನು ಒಂದು ಹುತ್ತದ ಕೋಬೆಯಲ್ಲಿ ಹಾಲನ್ನು ಬಿಟ್ಟು ಕೋಬೆಯ ಒಳಗಡೆ ಆ ಎಲೆಗಳನ್ನು ಹಾಕಿ ಬಂದು ಬಿಡಿ, ಸಾಕು. ಇಷ್ಟು ನೀವು ಮಾಡಿದ್ದೇ ಆದಲ್ಲಿ ನೀವು ಇಷ್ಟಪಟ್ಟವರ ಮೇಲೆ ತುಂಬ ಬಲಿಷ್ಠವಾದಂಥ ವಶೀಕರಣ ಪ್ರಯೋಗ ಆಗುತ್ತೆ. ನೀವು ಅವರಿಗೆ ಫೋನ್ ಮಾಡೋದಲ್ಲ, ಅವರಾಗಿ ಅವರೇ ನಿಮಗೆ ಫೋನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅಷ್ಟು ಶಕ್ತಿಶಾಲಿ ಇದೆ. ಅದಕ್ಕೆ ಮಂತ್ರ ಹೀಗಿದೆ: ಓಂ ಐಂ ಹ್ರೀಂ ಕ್ಲೀಂ ಓಂ ನಮೋ ಭಗವತಿ ಮಹಾಮೋಹಿನಿ ಮಹಾಮಾಯಿ ಅಮುಖಿ ಮಂ ಆಕರ್ಷಣ ಕುರು ಕುರು ಸ್ವಾಹ. ಅಮುಖಿ ಅನ್ನೋ ಜಾಗದಲ್ಲಿ ನೀವು ಇಷ್ಟಪಟ್ಟವರ ಹೆಸರನ್ನು ಸೇರಿಸಿಕೊಳ್ತಾ ಈ ಕ್ರಿಯೆಯನ್ನು ಮಾಡಬೇಕು. ಸೊ ಮಂತ್ರವನ್ನು ನಾನು ಡಿಸ್ಪ್ಲೇ ಮೇಲೆ ಹಾಕ್ತೀನಿ. ಮಂತ್ರ ಉಚ್ಚಾರಣೆ ಪರ್ಫೆಕ್ಟ್ ಆಗಿರಲಿ ಸ್ನೇಹಿತರೆ.